ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದು ಒಂದು ವರ್ಷ 8 ತಿಂಗಳಾಯಿತು.
ಒಂದೂವರೆ ವರ್ಷ.
ಆದರೆ ಹೇಳ್ಕೊಳ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಮಾಡಲಿಲ್ಲ. ಅದೇ ರಸ್ತೆಗಳೆಲ್ಲ ಹಾಳಾಗಿದ್ದಾವೆ, ರೈತರನ್ನ ಕೇಳೋರಿಲ್ಲ. ರಾಜ್ಯದಲ್ಲಿ ಒಂದಾದ ನಂತರ ಒಂದು ದರೋಡೆ ನಡೀತಾ ಇದೆ. ಪೊಲೀಸ್ ಇಲಾಖೆ ಸತ್ತೋಗಿದೆ. ಆಡಳಿತ ಅಂತ ಅಂತಕ್ಕಂಥದ್ದು ಕುಂಟು ಬಿದ್ದಿದೆ. ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದಮೇಲೆ ಮೂಡಾದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಏನು ಅಭಿವೃದ್ಧಿ ಮಾಡ್ತಾ ಇದೆ? ಇದನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಅಂತೇಳಿದರೆ, ಬಾಪು ಭಾರತ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಬಾಪು ಭಾರತದ ಕಾರ್ಯಕ್ರಮದ ಬಗ್ಗೆ ಆಯೋಜನೆ ಮಾಡ್ತಕ್ಕಂಥ ಸುರ್ಜೇವಾಲಾ ಅವರಿಗೆ, DK Shivakumar ಅವರಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದಕ್ಕೆ ಬಯಸ್ತೇನೆ. ಬಾಪು ಅವ್ರು ಏನು ಹೇಳಿದರು? ಬಾಪು ಅವರು ಅಹಿಂಸೆ ಅಂತ ಹೇಳಿದರು. ಕರ್ನಾಟಕ ರಾಜ್ಯದಲ್ಲಿ ಹಸುಗಳ ಕೆಚ್ಚಲನ್ನು ಕೊಯ್ದು ರಕ್ತವನ್ನು ಹರಿಸಿದ್ರು. ಅದಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಯಾವುದೋ ಬಿಹಾರದ ವ್ಯಕ್ತಿನ ಅರೆಸ್ಟ್ ಮಾಡಿ ತೆಗೆದುಕೊಂಡು ಬಂದರು, ಜನಕ್ಕೆ ತೋರಿಸಿದ್ರು. ರಸ್ತೆಗಳ ರಕ್ತ ಹರಿತು, ರಸ್ತೆಗಳಲ್ಲಿ ರಕ್ತ ಹರಿತು, ಹಸುಗಳ ಇದನ್ನೇನು ಕೆಚ್ಚಲನ್ನು ಕೊಯ್ದಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಹಸುವಿನ ಬಾಲ ಕೊಯ್ದು ಹಾಕ್ತಾರೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಇದನ್ನು ಮುಚ್ಚಾಕೋದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, BJPಯಿಂದ JDSನಿಂದ 15 ಜನ, 25 ಜನ, 30 ಜನ ಕಾಂಗ್ರೆಸ್ಸಿಗೆ ಸೇರ್ತಾರೆ. ಏನಕ್ಕೆ ಸೇರ್ತಾರೆ? ಇದನ್ನ ನೋಡಿ ಸೇರ್ತಾರ? ಯಾವನ್ನಾರು ನಗ್ತಾರೆ. MB Patil ನಾನು ಕೇಳೋದಕ್ಕೆ ಬಯಸ್ತೀನಿ, ಏನಕ್ಕಂತ ನಿಮ್ಮ ಕಾಂಗ್ರೆಸ್ಸನ್ನು ಸೇರ್ತಾರೆ? ಭಾರಿ ಅಭಿವೃದ್ಧಿ ಮಾಡಿಬಿಟ್ಟಿದ್ದೀರಾ, ಮನಸೋತು ಜಾಯಿನ್ ಆಗ್ತಾರಾ? ಜನ ನಗ್ತಿದ್ದಾರೆ. ಹಾಗಾಗಿ ಯಾರು ಕೂಡ ಹೋಗೋದಿಲ್ಲ. ಇದನ್ನು ಸುಮ್ಮನೆ ಮೀಡಿಯಾಕ್ಕೋಸ್ಕರ ಹಿಂಗೆ ಹೇಳಿ ತಮ್ಮ ಬೇಳೆಯನ್ನು, ತಮ್ಮ ಏನು ಕೆಟ್ಟ ಆಡಳಿತವನ್ನು ಮುಚ್ಚಾಕೋದಕ್ಕೋಸ್ಕರ ಈ ಥರದ ಒಂದು ಬೃಹನ್ ನಾಟಕವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ.